ಎಂದೇ ಕೋಲಾರ ಜಿಲ್ಲೆ ಪ್ರಖ್ಯಾತಿ ಪಡೆದಿದೆ. ಕೋಲಾರದಿಂದ ಚಿಕ್ಕಬಳ್ಳಾಪುರ ಪ್ರತ್ಯೇಕ ಜಿಲ್ಲೆಯಾದರೂ ಕೋಲಾರದ ನಂಟು ಬಿಟ್ಟಿಲ್ಲ ಎಂಬುದಕ್ಕೆ ಮಾವಿನ ಹಣ್ಣೇ ನಿದರ್ಶನ. ಕೋಲಾರದಷ್ಟು ಅಲ್ಲವಾದರೂ ಚಿಕ್ಕಬಳ್ಳಾಪುರದಲ್ಲಿಯೂ ಹಣ್ಣುಗಳ ರಾಜ ಮಾವಿನ ತೋಟಗಳಾಗಿವೆ. ಇದೀಗ ಮಾವಿನ ಸೀಸನ್ ಆರಂಭವಾಗಿದ್ದು ಬಗೆ ಬಗೆಯ ಹಣ್ಣುಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿವೆ. ಆಕರ್ಷಕ ಮಾವಿನ ಹಣ್ಣಿನ ರುಚಿ ನೋಡಲು, ಅದರ ಸವಿ ಅನುಭವಿಸಲು ಮಾವು ಪ್ರಿಯರು ಕಾತುರದಿಂದ ಕಾಯುತ್ತಿದ್ದಾರೆ. ಈ ಸೀಸನ್ಗಾಗಿ ಬೆಳೆಗಾರನು ಕಾತುರದಿಂದ ಕಾಯುತ್ತಿದ್ದು ಕೊನೆಗೂ ಆ ಕ್ಷಣ ಬಂದೇ ಬಿಟ್ಟಿದೆ.
ಹ್ಞೂ ಏಪ್ರಿಲ್ ತಿಂಗಳಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಮಾವಿನ ಸೀಸನ್ನು. ಮಾವಿನ ಹಣ್ಣು ತುಂಬ ಫೇಮಸ್ಸು. ಅದರಲ್ಲಿ ಈ ಸೀಸನಲ್ಲಿ ನಾವು ಮಾವಿನ ಬಿಟ್ಟರೆ ಮತ್ತೆ ವರ್ಷ ಪೂರ್ತಿ ಸಿಗೋದಿಲ್ಲ. ಈ ನೋಡಿ, ನಾನು ಈ ಶಾಪಿಗೆ ಬಂದಿದ್ದೀನಿ, ಪ್ರತಿ ವರ್ಷವೂ ಬರ್ತೀನಿ. ಇದರಲ್ಲಿ ದಸಾರಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಮ್ಮ ಫ್ಯಾಮ್ಲಿಯಲ್ಲೆಲ್ಲ ಇದನ್ನೇ ಇಷ್ಟ ಬೀಳ್ತಾರೆ. ಅದು ಬಿಟ್ಟರೆ ಮಲ್ಲಿಕ ಚೆನ್ನಾಗಿರುತ್ತೆ. ಮಲ್ಲಿಕ ಯಾವಾಗಲೂ ನಾವು ಈ ದಸರಾ ಸೀಸನ್, ಈ ಬೇಸಿಗೆ ಸೀಸನಲ್ಲಿ ರೆಗ್ಯುಲರಾಗಿ ಡೈಲಿ ಒಂದೊಂದು ಹಣ್ಣನ್ನು ತಿಂತೀರಿ. ಇದು ನಮ್ಮ ಹ್ಯಾಬಿ ಆಗೋಗ್ಬಿಟ್ಟಿದೆ. ಬೇಸಿಗೆ ಅಂದ್ರೇ ಮಾವಿನ ಕಾಲ. ಈ ಮಾವಿನ ಕಾಲದಲ್ಲಿ ನಮ್ಗೇನು ಬೇಕೋ ಎಲ್ಲ ರೀತಿಯೂ ಮಾವಿನ ಹಣ್ಣಿಂದನೇ ನಾವು ಫ್ರೂಟ್ಸ್ನ ತೊಗೊತೀರಿ. ಬೇರೆ ಫ್ರೂಟ್ಸ್ನ ಯಾವುದನ್ನು ಯೂಸ್ ಮಾಡೋದಿಲ್ಲ. ಬಟ್ ರೀಸನ್ನು ಪ್ರೈಸಸ್ಸು ಸಹ ಅಫೋರ್ಡಬಲ್ ಆಗಿರುತ್ತೆ. ನಾವು ಏನು ಅಷ್ಟೊಂದು ಎಕ್ಸ್ಪೆನ್ಸಿವ್ ಆಗಿ ಏನಿರೋದಿಲ್ಲ. ದಯವಿಟ್ಟು ಒಂದು ಸಲ ನೀವು ಬನ್ನಿ, ಇಲ್ಲಿ ಮಾವಿನ ಹಣ್ಣು ತಿನ್ನಿ, ಅದರ ರುಚಿನ ಸ್ವಾದಿಸಿ.
ಹಣ್ಣುಗಳ ರಾಜ ಮಾವಿನ ಹಣ್ಣು ಮಾರ್ಕೆಟಿಗೆ ಲಗ್ಗೆ ಇಟ್ಟಿದೆ. ಬೇಸಿಗೆ ಬಂದ್ರೆ ಸಾಕು ಕರೆಸಿಕೊಳ್ಳುವ ಮಾವಿನ ಹಣ್ಣಿನದ್ದೇ ಸಾಮ್ರಾಜ್ಯ. ಪ್ರತಿ ವರ್ಷ ಮಾರುಕಟ್ಟೆಗೆ ಸ್ಥಳೀಯವಾಗಿ ಬೆಳೆದ ವಿವಿಧ ತಳಿಯ ಬಾದಾಮಿ, ಖುದುಸ್, ತೋತಾಪುರಿ, ಮಲ್ಲಿಕಾ ಸೇರಿದಂತೆ ಹಲವು ಮಾವಿನ ಹಣ್ಣುಗಳು ಮಾರುಕಟ್ಟೆಗೆ ಲಗ್ಗೆ ಇಡುತ್ತಿವೆ. ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ರಸ್ತೆಗಳಲ್ಲಿ ಗಮಗಮಿಸುತ್ತಾ ಕೈಬೀಸಿ ಕರೆಯುತ್ತಿದೆ. ಮಾವಿನ ಹಣ್ಣನ್ನು ತಿನ್ನೋದ್ರಿಂದ ದೇಹಕ್ಕೆ ಏನೆಲ್ಲ ಪ್ರಯೋಜನ ಆಗುತ್ತದೆ ಎಂದು ತಿಳಿದುಕೊಳ್ಳಿ. ಮಾವಿನ ಹಣ್ಣಿನಲ್ಲಿ ವಿಟಮಿನ್ ಎ, ಸಿ ಮತ್ತು ಕೆ ಜೊತೆಗೆ ಪೊಟ್ಯಾಷಿಯಂ, ಬೀಟಾ ಕ್ಯಾರೋಟಿನ್, ಫೋಲೇಟ್ ಮತ್ತು ಮೆಗ್ನೀಷಿಯಂ, ಕ್ಯಾಲ್ಸಿಯಂ, ಕಬ್ಬಿಣ, ಸೆಲೇನಿಯಂ, ರಂಜಕ ಮತ್ತು ಮ್ಯಾಂಗನೀಸ್ ಸೇರಿದಂತೆ ಹಲವಾರು ಜೀವಸತ್ವಗಳು ಮತ್ತು ಖನಿಜಗಳನ್ನು ಹೊಂದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ಮಾವು ಬೆಳೆಯಲಾಗಿದೆ. ರಸಪೂರಿ, ರಾಜಗಿರಿ, ಬೇನಿಶ್, ತೋತಾಪುರಿ, ಕೇಸರ್, ಅಮರಪಾಲಿ, ಖುದ್ದೂಸ್, ನೀಲಂ, ಮಲಗೋಬಾ ಸೇರಿದಂತೆ ಹಲವಾರು ತಳಿಯ ಮಾವುಗಳನ್ನು ಬೆಳೆಯುತ್ತಾರೆ. ಒಂದು ಕೆಜಿ ಮಲ್ಲಿಕಾ ನೂರ ಇಪ್ಪತ್ತು ರೂಪಾಯಿ, ರಸಪೂರಿ ಎಪ್ಪತ್ತರಿಂದ ಎಂಬತ್ತು, ರಾಜಗಿರಿ ಎಂಬತ್ತು, ಕೇಸರ್ ನೂರ ಐವತ್ತು, ಬಾದಾಮಿ ನೂರು ರೂಪಾಯಿಗೆ ಪ್ರಸ್ತುತ ಮಾರುಕಟ್ಟೆಯಲ್ಲಿ ಬೆಲೆಯಿದೆ. ಒಟ್ಟಿನಲ್ಲಿ ತರಹೇವಾರಿ ಮಾವಿನ ಹಣ್ಣುಗಳ ಬೆಳೆಗೆ ಖ್ಯಾತಿಯಾಗಿರೋ ಚಿಕ್ಕಬಳ್ಳಾಪುರ ವರ್ತಕರು ಈಗ ಯಾಕಾದರೂ ಗಾಳಿ ಮಳೆ ಬರುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಫಸಲಿಗೆ ಬಂದ ಮಾವಿಗೆ ಮಳೆ ಪರಮಶತ್ರು. ಅದರಲ್ಲೂ ಆಲಿಕಲ್ಲು ಮಳೆಯಾದ್ರೆ ಅಲ್ಲಿಗೆ ಮಾವಿನ ತೋಟ ನಾಶವಾದಂತೆ. ಹಾಗಾಗಿ ವರ್ತಕರು ಮಾತ್ರವಲ್ಲದೆ ಮಾವಿನ ಬೆಳೆಗಾರರು ಮಳೆಯನ್ನ ಶಪಿಸುವಂತಾಗಿದೆ. ಅದೇನೇ ಇರಲಿ, ಬಗೆ ಬಗೆಯ ಮಾವಿನ ಹಣ್ಣು ತಿನ್ನಲು ನೀವೆಲ್ಲ ರೆಡಿಯಾಗಿ.
ಸರ್, ನಾವು ಮ್ಯಾಂಗೋ ಸೀಸನಲ್ಲಿ ಯಾವಾಗಲೂ ಮ್ಯಾಂಗೋ ತಗೊಂಡು ತಿಂತೀವಿ. ನಮಗೆ ಇಷ್ಟವಾಗಿರೋದು ಮಲ್ಗೋಬಾ, ಆಲ್ಫನ್ಸೋ, ಬೇಮಿಷ ಎಲ್ಲನೂ ಚ ತಿಂತೀವಿ ನಾವು. ಅದು ತುಂಬ ಸ್ವೀಟಾಗಿರುತ್ತೆ. ಮತ್ತು mango is called as king of fruits. ಅದಕ್ಕೆ ನಾವು ಯಾವಾಗಲೂ ಸೀಸ್ನಲ್ ಫ್ರೂಟ್ಸ್ ಏನೇನು ಬರುತ್ತೋ ಅದನ್ನು ತಗೊಂಡು ತಿಂತೀವಿ. ಈಗ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಮ್ಯಾಂಗೋ ತುಂಬ ಚೆನ್ನಾಗಿ ಬರ್ತಾ ಇದೆ. ಮತ್ತು ಇಲ್ಲೂ ಎಲ್ಲ ನೋಡೋಕ್ಕೆಲ್ಲ ತುಂಬ ಚೆನ್ನಾಗೂ ಇದೆ ಮ್ಯಾಂಗೋಸು. ಅದಕ್ಕೆ ತಗೊಂಡು ತಿಂತಾ ಇದ್ದೀವಿ ನಾವು.
ಮ್ಯಾಂಗೋ ಅಂದ್ರೆ ಯಾವ ಥರ ಲೈಕ್ ಮಾಡ್ತೀರಾ?
ಎಲ್ಲ ರೀತಿಯಲ್ಲೂ ಹೋಲ್ ಫ್ರೂಟು ತಿಂತೀವಿ. ಒಂದೊಂದ್ಸಲ ಮಿಲ್ಕ್ ಶೇಕ್ ಮಾಡ್ಕೊಂಡು ತಿಂತೀವಿ. ಆಮೇಲೆ ಏನಾದ್ರು ಸ್ವೀಟ್ಗೂ ಅದೇ ಲಾಡು ಆ ಥರದ್ದೆಲ್ಲ ಮಾಡಿಕೊಂಡು ಅದ್ರ ಅದೇ ಅದರದ್ದು ಪ್ಯೂರಿ ಮಾಡ್ಕೊಂಡು ಹಾಕಿ ಲಾಡು ಎಲ್ಲ ಮಾಡ್ಕೊಂಡು ತಿಂತೀವಿ ಸರ್. ಅದಕ್ಕೆ ಆ ರೇಟು ಒಂದೊಂದ್ಸಲ ಅದೇ ಫ್ರೂಟ್ಸ್ ಏನಾದ್ರು ಜಾಸ್ತಿ ಬಂದಿದ್ದರೆ ಕಮ್ಮಿ ಇರುತ್ತೆ ಸರ್ ರೇಟು.
ರೇಟ್ ಯಾವ ಥರ ಇದೆ? ರೇಟ್ ಯಾವ ಥರ ಇದೆ?
ಇಲ್ಲ ಅಂತೇಳಿದ್ರೆ ಅದೇನಾದ್ರು ಮಳೆ ಬಂದು ಎಲ್ಲ ಹಾಳಾಗಿದ್ದರೆ ಅದು ರೇಟು ಜಾಸ್ತಿ ಇರುತ್ತೆ ಸರ್. ಆಗಿದ್ರೂ ನಾವು ಸೀಸ್ನಲ್ ಫ್ರೂಟ್ಸ್ ತಿನ್ನೋದ್ರಿಂದ ಯಾವಾಗ್ಲೂ ಎಷ್ಟೇ ರೇಟಿದ್ರೂ ನಾವು ಕೊಂಡ್ಕೊಂಡು ತಿಂತೀವಿ.
ನೂರು ರೂಪಾಯಿ.
ಯಾವ್ದು ಯಾವುದು?
ಮಲ್ಲಿಕಾ ಬಂದು ಇಪ್ಪ ನೂರ ಇಪ್ಪತ್ತು ರೂಪಾಯಿ. ರಸ್ಪುರಿ ಬಂದು ಎಂಬತ್ತು ಎಪ್ಪತ್ತು ರೂಪಾಯಿ ಮಾಡ್ತಾಯಿದ್ದೀವಿ ಕೆ ಜಿ. ಅದು ರಾಜ್ಗರ ಬಂದು ಅದು ನೂರಿಗೆ ಒಂದೂವರೆ ಕೆ ಇಕ್ಕಿದ್ದೀವಿ. ಇದು ಕೇಸರ್ ಬಂದು ನೂರೈವತ್ತು ರೂಪಾಯಿ ಕೆ ಜಿ. ಬಾದ ಬಾದಾಮಿ ಬಂದು ನೂರು ರೂಪಾಯಿ ಕೆ ಜಿ. ಕಾಲಾಪಹಾಡ್ ಬಂದು ಎಂಬತ್ತು ರೂಪಾಯಿ.
ಯಾವ ಥರ ಡಿಮ್ಯಾಂಡ್ ಇದೆ?
ಡಿಮ್ಯಾಂಡ್ ಬಂದು ನಿಮಗೆ ಮಲ್ಲಿಕಾ ಇದೆ, ರಸ್ಪುರಿ ಇದೆ, ಕಾಲಾಪಹಾಡ್ ಇದೆ, ಮೊಲ್ಗೋಬಾ ಇದೆ.
Thaudanahalli Ramesh, C T V news, Chikkaballapur.